ಹೊನ್ನಾವರ ಪಟ್ಟಣದ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯು ಮೇಲ್ದರ್ಜೆಗೆ ಮಾನ್ಯತೆ ಪಡೆಯುವ ತನಕ ಶಾಲೆಯ ಅಧೀನದಲ್ಲಿಯೇ ಶಾಖೆ ತೆರೆದು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮುಂದುವರಿಸಲು ಅವಕಾಶ ಕಲ್ಪಿಸಬೇಕೆಂದು ಆಗ್ರಹಿಸಿ ಪಾಲಕರು ಮಾರ್ತೋಮಾ ಆಡಳಿತ ಮಂಡಳಿ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಸೆಂಟ್ ಥಾಮಸ್ ಪ್ರೌಢಶಾಲೆಯ ಪೂರ್ವ ವಿದ್ಯಾರ್ಥಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳ ಪಾಲಕರು ಸೋಮವಾರ ಮಾರ್ತೋಮಾ ಶಾಲಾ ಆವರಣಕ್ಕೆ ಆಗಮಿಸಿ ಸೆಂಟ್ ಥಾಮಸ್ ಶಾಲೆಯು ಕಳೆದ 100 ವರ್ಷಗಳಿಂದ ಶೈಕ್ಷಣಿಕ, ಸಾಂಸ್ಕೃತಿಕ, ಕ್ರೀಡಾ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ತನ್ನದೇ ಆದ ಕೀರ್ತಿ ಯಶಸ್ಸನ್ನ ಹೊಂದಿದೆ. ಸೆಂಟ್ ಥಾಮಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ಪ್ರವೇಶಾತಿ ಕಡಿಮೆಯಾಗಿರುವುದರಿಂದ ಮಾರ್ತೋಮಾ ಶೈಕ್ಷಣಿಕ ಸಂಸ್ಥೆ ಹಾಗೂ ಪೂರ್ವ ವಿದ್ಯಾರ್ಥಿಗಳು ಸೇರಿ ಶಾಲೆಯನ್ನ ಮುನ್ನಡೆಸುವ ಸದುದ್ದೇಶವನ್ನಿಟ್ಟು ಈ ಹಿಂದೆಯೇ ಶಾಲೆಯ ಆವಾರದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯನ್ನ ಪ್ರಾರಂಭಿಸಲಾಗಿತ್ತು. ಆಗ ಮಕ್ಕಳನ್ನು ಎಲ್ಕೆಜಿಗೆ ಪ್ರವೇಶಾತಿ ಮಾಡಿದ್ದು, ಇಲ್ಲಿಯ ಶಿಕ್ಷಕ ವೃಂದದ ಬೋಧನಾ ಕೌಶಲ್ಯ, ಮಕ್ಕಳ ಮೇಲೆ ಅತೀವ ಪ್ರೀತಿ, ಬಾಂಧವ್ಯ, ಕಾಳಜಿ ಇವುಗಳಿಂದ ಮಕ್ಕಳು ಶಾಲೆಯ ಪರಿಸರಕ್ಕೆ ತುಂಬಾ ಹೊಂದಿಕೊಂಡಿರುತ್ತಾರೆ. ಶಾಲಾ ಪ್ರಾರಂಭಿಸುವ ಸಮಯದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಯು ಹಂತ ಹಂತವಾಗಿ ಪ್ರತಿ ವರ್ಷ ಒಂದೊಂದೇ ತರಗತಿ ಹೆಚ್ಚುತ್ತಾ ಹೋಗಿ ಅಂತಿಮವಾಗಿ ಎಸ್ಎಸ್ಎಲ್ಸಿವರೆಗೆ ಒಂದೇ ಸೂರಿನಲ್ಲಿ ಶಾಲೆ ನಡೆಸುವುದೆಂದು ಆಶ್ವಾಸನೆ ನೀಡಲಾಗಿತ್ತು. ಆರ್ಥಿಕವಾಗಿ ಸಬಲರಲ್ಲದಿದ್ದರೂ ನಮ್ಮ ಮಕ್ಕಳಿಗೆ ಉತ್ತಮ ಆಂಗ್ಲ ಮಾಧ್ಯಮ ಶಿಕ್ಷಣ ನೀಡುವ ದೃಷ್ಟಿಯಿಂದ, ಸೆಂಟ್ ಥಾಮಸ್ ಶಾಲೆಯ ಹೆಸರನ್ನು ಶಾಶ್ವತವಾಗಿ ಉಳಿಸುವ ದೃಷ್ಟಿಯಿಂದ ತಾವು ಕಲಿತ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಸೇರಿಸಲಾಗಿತ್ತು. ಶಾಲೆಗೆ ಎಲ್ಕೆಜಿಯಿಂದ 5ನೇ ತರಗತಿಯವರೆಗೆ ಮಾತ್ರ ಮಾನ್ಯತೆ ಸಿಕ್ಕಿದ್ದು, 6ನೇ ತರಗತಿಯಿಂದ 8ನೇ ತರಗತಿಯವರೆಗೆ ಕೆಲವು ತಾಂತ್ರಿಕ ದೋಷಗಳಿಂದ ಮಾನ್ಯತೆ ನಿರಾಕರಣೆ ಆಗಿರುತ್ತದೆ. ಈ ಬಗ್ಗೆ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳನ್ನು ಮಾರ್ತೋಮ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರವೇಶಾತಿ ಮಾಡಿ ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 6ನೇ ತರಗತಿಯಲ್ಲಿ ಮುಂದುವರಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಈ ಶೈಕ್ಷಣಿಕ ವರ್ಷದಲ್ಲಿಯೂ ಕೂಡ 5ರಿಂದ 6ನೇ ತರಗತಿ ತೇರ್ಗಡೆ ಹೊಂದುವ ವಿದ್ಯಾರ್ಥಿಗಳನ್ನು ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯ ಮೇಲ್ದರ್ಜೆಯ ಮಾನ್ಯತೆ ಪಡೆಯುವ ತನಕ ಮುಂದುವರಿಸಿಕೊಡಬೇಕಾಗಿ ಮನವಿಯಲ್ಲಿ ಒತ್ತಾಯಿಸಲಾಗಿದೆ. ಒಂದೊಮ್ಮೆ ತಾವು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮಕ್ಕಳ ಮನಸ್ಸಿನ ಮೇಲೆ ಭಾರೀ ಆಘಾತ ಉಂಟು ಆಗುತ್ತದೆ. ಈ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಒದಗಿಸುವಂತೆ ಮಾರ್ತೋಮಾ ಸಂಸ್ಥೆಗೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮನವಿಯನ್ನು ಮಾರ್ತೋಮಾ ಸಂಸ್ಥೆಯ ಫಾದರ್ ನಿರ್ದೇಶಕರಾದ ಎಚ್.ಎಂ. ಪೈ ಹಾಗೂ ಶ್ರೀ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ ಶಿಕ್ಷಣ ಇಲಾಖೆಯ ಭಾರತಿ ಶೆಟ್ಟಿ ಮನವಿ ಸ್ವೀಕರಿಸಿದರು. ಮನವಿ ಸ್ವೀಕರಿಸಿದ ಬಳಿಕ ಸೆಂಟ್ ಥಾಮಸ್ ಆಡಳಿತ ಮಂಡಳಿಯ ನಿರ್ದೇಶಕ ಎಚ್.ಎನ್. ಪೈ ಮಾತನಾಡಿ, ಇಲಾಖೆಯ ಅನುಮತಿ ವಿನಃ 6ರಿಂದ 8ನೇ ತರಗತಿಯವರೆಗೆ ವರ್ಗವನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಈಗಾಗಲೇ ನಾವು ಮೇಲ್ದರ್ಜೆಗೇರಿಸಲು ಅನುಮತಿ ಸಿಗಬಹುದು ಎಂಬ ನಿರೀಕ್ಷೆ ಮೇಲೆ ಕಳೆದ ವರ್ಷ 6ನೇ ತರಗತಿ ಪ್ರಾರಂಭಿಸಿದ್ದು ಕಾನೂನು ಬಾಹಿರ ಎಂದು ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಿದ್ದಾರೆ. ಮೇಲ್ದರ್ಜೆಗೇರಿಸುವಂತೆ ಸಂಸ್ಥೆಯಿಂದ ಹೆಚ್ಚಿನ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು.
ಪಾಲಕರು, ಪೂರ್ವ ವಿದ್ಯಾರ್ಥಿಗಳು ಆಂಗ್ಲ ಮಾಧ್ಯಮ ಸೇಂಟ್ ಥಾಮಸ್ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮಕ್ಕೆ ಈಗ 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಮಾತ್ರ ಮಾನ್ಯತೆ ಇದ್ದು, ಅದನ್ನು 6ನೇ ತರಗತಿಯಿಂದ 8ನೇ ತರಗತಿಗೆ ಮೇಲ್ದರ್ಜೆಗೇರಿಸಲು ನಾವು ಕಳೆದ ವರ್ಷ ಕಳಿಸಿದಂತಹ ನಮ್ಮ ಮೇಲ್ಮನವಿ ಏನಿದೆ ಅದು ಪುರಸ್ಕರಿಸಲ್ಪಟ್ಟಿಲ್ಲ. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇರುವುದನ್ನು ಅನುಲಕ್ಷಿಸಿ ಮೇಲಧಿಕಾರಿಗಳು ಅದನ್ನು ಮಾನ್ಯ ಮಾಡಿಲ್ಲ. ಆದರೆ ಈ ಪೂರ್ವ ವಿದ್ಯಾರ್ಥಿಗಳು ಮತ್ತು ಪಾಲಕರು ಅಲ್ಲಿಯೇ ನಾವು 6ರಿಂದ 8ನೇ ತರಗತಿಯವರೆಗೆ ಮೇಲ್ದರ್ಜೆಗೇರಿಸಬೇಕು ಹೇಳುವಂತಹ ಮನವಿಯನ್ನು ಇವತ್ತು ಕೊಟ್ಟಿದ್ದಾರೆ. ಆ ಮನವಿಯನ್ನು ನಾವು ಪ್ರೀತಿಯಿಂದ ಸ್ವೀಕರಿಸ್ತಾ ಇದ್ದೇವೆ ಮತ್ತು ನಮ್ಮ ಈ ಸಂಸ್ಥೆಯ ಮ್ಯಾನೇಜರ್ ಒಂದು ಆದೇಶದ ಮೇರೆಗೆ ನಾನು ತಿಳಿಯಪಡಿಸುವುದೇನೆಂದರೆ, ನಾವು ನಿಮ್ಮ ಮನವಿಯನ್ನು ಸ್ವೀಕರಿಸಿದ್ದು, ನಾವು ಈಗ ಮೇಲಧಿಕಾರಿಗಳಿಗೆ ನಿಮ್ಮಿಂದ ಬಂದಂತಹ ಮನವಿಯನ್ನು ಇಟ್ಟುಕೊಂಡು ನಾವು ಮೇಲ್ದರ್ಜೆಗೇರಿಸಲು ನಾವು ಪುರಸ್ಕಾರ ಮಾಡಲಿಕ್ಕೆ ನಾವು ಅವರಿಗೆ ವಿನಂತಿಯನ್ನು ಮಾಡ್ತೇವೆ. ಇಲಾಖೆಯ ಅನುಮತಿಯ ವಿನಃ ನಾವು ಅಲ್ಲಿ 6ನೇತಿಯಿಂದ 8ನೇ ತರಗತಿಯವರೆಗೆ ವರ್ಗವನ್ನು ಮುಂದುವರಿಸುವುದು ಸಾಧ್ಯವಿಲ್ಲ. ಯಾಕಂದರೆ ಈಗಾಗಲೇ ನಾವು ಮೇಲ್ದರ್ಜೆಗೆ ಏರಿಸಿ ನಮಗೆ ಅನುಮತಿ ಸಿಗಬಹುದು ಎಂಬಂತಹ ನಿರೀಕ್ಷೆಯ ಮೇರೆಗೆ ಕಳೆದ ವರ್ಷ 6ನೇತಿಯನ್ನು ಪ್ರಾರಂಭಿಸಿದ್ದು, ಇದು ಕಾನೂನು ಬಾಹಿರ ಎಂದು ನಮಗೆ ಈಗಾಗಲೇ ಇಲಾಖೆಯಿಂದ ನೋಟಿಸ್ ಜಾರಿ ಮಾಡಲ್ಪಟ್ಟಿದೆ. ಹಾಗಾಗಿ ನಮಗೆ ಯಾವಾಗ ಇಲಾಖೆಯಿಂದ 6ರಿಂದ 8ನೇ ತರಗತಿಯವರೆಗೆ ಅನುಮತಿ ದೊರೆಯುತ್ತದೆಯೋ ಅಲ್ಲಿಯವರೆಗೆ ನಾವು ಅಲ್ಲಿಯೇ ಮುಂದುವರಿಸಲಿಕ್ಕೆ ನಮಗೆ ಸಂಸ್ಥೆಯವರಿಗೆ ಸಾಧ್ಯವಾಗುತ್ತಿಲ್ಲ. ನಾವು ಈ ದಿಶೆಯಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಮಾಡಿ 6ರಿಂದ 8ನೇ ತರಗತಿಯವರೆಗೆ ನಮಗೆ ಮೇಲ್ದರ್ಜೆಗೇರಿಸುವಂತಹ ಒಂದು ಅನುಮತಿ ಸಿಗುವಂತೆ ನಾವು ಸಂಸ್ಥೆಯವರು ಪ್ರಯತ್ನಿಸ್ತೇವೆ ಹೇಳುವಂತಹ.
ಈ ಸಂದರ್ಭದಲ್ಲಿ ಮೀನುಗಾರ ಮುಖಂಡ ಉಮೇಶ್ ಮೆಸ್ತಾ, ಪಟ್ಟಣ ಪಂಚಾಯತ್ ಸದಸ್ಯೆ ನಾಗರತ್ನ ಕೋನೇರಿ, ಗಣಪತಿ ಮೆಸ್ತಾ, ಎಸ್ಕೆ ಮೆಸ್ತಾ, ಶ್ರೀಧರ್ ಮೆಸ್ತಾ, ಉಲ್ಲಾಸ್ ಕೋನೇರಿ, ಸಂಗೀತಾಯಿಗಳ ಪಾಲಕರು, ಶಾಲಾ ಪೂರ್ವ ವಿದ್ಯಾರ್ಥಿಗಳು ಇದ್ದರು. Canara Plus News, Honnavar.